ನಮಸ್ಕಾರ ಎಲ್ಲರಿಗೂ. ಈ ಒಂದು ವಿಡಿಯೋದಲ್ಲಿ ಗ್ರಾಮ ಒನ್ ಕೇಂದ್ರಕ್ಕೆ ಆನ್ಲೈನ್ ಮುಖಾಂತರ ಅರ್ಜಿ ಆಹ್ವಾನ ಆಗಿರೋ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೇನೆ. ಅರ್ಜಿ ಸಲ್ಲಿಸುವ ಪ್ರಾರಂಭಿಕ ದಿನಾಂಕ ಮತ್ತು ಕೊನೆಯ ದಿನಾಂಕ ಮತ್ತು ಯಾವೊಂದು ಜಿಲ್ಲೆ, ಯಾವೊಂದು ತಾಲೂಕಿಗೆ, ಯಾವೊಂದು ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಈ ಒಂದು ಗ್ರಾಮ ಒನ್ ಕೇಂದ್ರವನ್ನು ಅರ್ಜಿಯನ್ನು ಆಹ್ವಾನಿಸಲಾಗಿದೆ, ಆ ಒಂದು ಮಾಹಿತಿ ತಿಳಿಸಿಕೊಡ್ತೀನಿ. ಮತ್ತು ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಮತ್ತು ಗ್ರಾಮ ಒನ್ ಕೇಂದ್ರಕ್ಕೆ ರಿಕ್ವೈರ್ಮೆಂಟ್ ಇರುವಂಥ ಒಂದು ಕೇಂದ್ರದ ಬಗ್ಗೆ, ಅಂದರೆ ನಿಮ್ಮ ಅಂಗಡಿಯ ಒಂದು ರಿಕ್ವೈರ್ಮೆಂಟ್ ಏನಿರಬೇಕು ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣದ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಹಾಗೂ ಈ ಒಂದು ಗ್ರಾಮ ಒನ್ ಕೇಂದ್ರಕ್ಕೆ ಅರ್ಜಿ ಸಲ್ಲಿಸ್ಬೇಕಂದ್ರೆ ಸ್ವಲ್ಪ ಇವಾಗ ಚೇಂಜಸನ್ನು ಮಾಡಿದ್ದಾರೆ. ಮುಂಚೆ ಈ ಒಂದು ಬಿ ಎಲ್ ಎಸ್ ವೆಬ್ಸೈಟ್ನಲ್ಲಿ ನಾವು ಅರ್ಜಿಯನ್ನು ಸಲ್ಲಿಸ್ತಾ ಇದ್ವಿ. ಸೊ ಅದನ್ನು ಇವಾಗ ಚೇಂಜಸನ್ನು ಮಾಡಿದ್ದಾರೆ, ಬೇರೆ ವೆಬ್ಸೈಟ್ನಲ್ಲಿ ಅರ್ಜಿ ಸಲ್ಲಿಸೋಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಎಲ್ಲ ಒಂದು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಅರ್ಥ ಆಗುತ್ತೆ. ಕಲಬುರಗಿ ಮೈಸೂರು ವಿಭಾಗದ ಒಂದು ಗ್ರಾಮ ಒನ್ ಕೇಂದ್ರಕ್ಕೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಈ ಒಂದು ಡಿವಿಷನ್ ಏನು ಕರಿತೀವಲ್ಲ, ಮೈಸೂರು ಕಲಬುರಗಿ ಡಿವಿಷನ್ಗೆ ಒಳಗೊಳ್ಳುವಂಥ ಅರ್ಜಿಗಳು ಇವಾಗ ಪ್ರಾರಂಭ ಆಗಿದೆ. ಒಟ್ಟು ನಾಲ್ಕು ಡಿವಿಷನ್ ಇದ್ದಾವೆ. ಮೈಸೂರು ವಿಭಾಗ, ಕಲಬುರಗಿ ವಿಭಾಗ, ಬೆಂಗಳೂರು ವಿಭಾಗ ಮತ್ತು ಬೆಳಗಾವಿ ವಿಭಾಗ ಅಂತ ಮಾಡಿದ್ದಾರೆ. ಇವಾಗ ನಮಗೆ ಮೈಸೂರು ಮತ್ತು ಕಲಬುರಗಿ ವಿಭಾಗಕ್ಕೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಯಾವೊಂದು ಜಿಲ್ಲೆ, ಯಾವೊಂದು ತಾಲೂಕು, ಯಾವೊಂದು ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇವಾಗ ನಿಮಗೆ ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ. ಈಗ ನೋಡ್ತಾ ಇದ್ದೀರಾ, ಮೈಸೂರು ವಿಭಾಗದಲ್ಲಿ ಚಾಮರಾಜನಗರ, ಚಿಕ್ಕಮಗಳೂರು, ಹಾಸನ, ಕೊಡಗು ಇವಿಷ್ಟು ಜಿಲ್ಲೆಗಳಿಗೆ ಈ ಒಂದು ಮೈಸೂರು ವಿಭಾಗದಲ್ಲಿ ಕನ್ಫರ್ಮ್ ಆಗಿದ್ದಾವೆ ಗ್ರಾಮ ಒನ್ ಕೇಂದ್ರ. ಮತ್ತು ಕಲಬುರಗಿ ವಿಭಾಗದಲ್ಲಿ ಕೇವಲ ಬೀದರ್ ಜಿಲ್ಲೆಗೆ ಮಾತ್ರ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ, ಮಿಕ್ಕಳ ಜಿಲ್ಲೆಗೆ ಕೊಟ್ಟಿಲ್ಲ. ಇಲ್ಲಿ ಮಾತ್ರ ಖಾಲಿ ಇದ್ದಾವೆ. ಸೊ ಹಾಗಾಗಿ ಈ ಒಂದು ಜಿಲ್ಲೆಗೆ ಕರೆದಿದ್ದಾರೆ. ಅರ್ಜಿ ಸಲ್ಲಿಸುವ ದಿನಾಂಕ ಇವಾಗ ನೋಡೋದಾದರೆ ಫೆಬ್ರವರಿ ಒಂದರಿಂದ ಪ್ರಾರಂಭ ಆಗಿದೆ. ನೋಡಿ, ಫೆಬ್ರವರಿ ಒಂದು, ಇದೇ ತಿಂಗಳು ಒಂದನೇ ತಾರೀಕಿಂದ ಪ್ರಾರಂಭ ಆಗಿದೆ. ಹದಿನೈದನೇ ತಾರೀಕುವರೆಗೂ ಅವಕಾಶ ಇದೆ. ಸಾಯಂಕಾಲ ಆರು ಗಂಟೆವರೆಗೂ ನೀವು ಅರ್ಜಿಯನ್ನು ಸಲ್ಲಿಸ್ಕೋಬೋದು. ಅರ್ಜಿ ಸಲ್ಲಿಸುವ ವೆಬ್ಸೈಟು ಇಲ್ಲಿ ನೋಡ್ತಾ ಇದ್ದೀರಾ. ಇದೇ ವೆಬ್ಸೈಟ್ನಲ್ಲಿ ಅರ್ಜಿ ಸಲ್ಲಿಸ್ತಾ ಇದ್ವಿ ಮುಂಚೆ. ಸೊ ಇವಾಗ ಅದನ್ನು ಸೇವಾ ಸಿಂಧು ವೆಬ್ಸೈಟ್ನಲ್ಲಿ ಕೊಟ್ಟಿದ್ದಾರೆ. ಸ್ವಲ್ಪ ಬದಲಾವಣೆಯನ್ನು ಮಾಡಿದ್ದಾರೆ. ಮುಂಚೆ ಈ ವೆಬ್ಸೈಟ್ ಇತ್ತು, ಇವಾಗ ಸೇವಾ ಸಿಂಧುನಲ್ಲಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸೇವಾ ಸಿಂಧುನಲ್ಲಿ ಯಾವ ರೀತಿ ಒಂದು ಅರ್ಜಿಯನ್ನು ಸಲ್ಲಿಸುವಂತ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಇವಾಗ ಜಿಲ್ಲೆ ಮತ್ತು ತಾಲೂಕು ಮತ್ತು ಗ್ರಾಮ ಪಂಚಾಯತಿಗಳನ್ನು ನೋಡೋಣ. ನೋಡಿ, ಸೇವಾ ಸಿಂಧು ಲಾಗಿನ್ ಆಗೋಕ್ಕಿಂತ ಮುಂಚೆ ಸರ್ವಿಸ್ ಪ್ಲಸ್, ಸೇವಾ ಸಿಂಧು ಸರ್ವಿಸ್ ಪ್ಲಸ್ನಲ್ಲಿ ಈ ರೀತಿಯಾಗಿ ಬರುತ್ತೆ. Login to apply for Grama One franchise application form ಅಂತ ಬರುತ್ತೆ. ನಿಮ್ಮ ಒಂದು ಸೇವಾ ಸಿಂಧು I D ಮುಖಾಂತರ ಲಾಗಿನ್ ಆಗಬೇಕು. ಅಂದರೆ ನಿಮಗೆ ರಿಜಿಸ್ಟ್ರೇಷನ್ ಇದ್ದರೆ ಓಕೆ, ಇದ್ದಿಲ್ಲ ಅಂದರೆ ಹೊಸದಾಗಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ ಸೇವಾ ಸಿಂಧುನಲ್ಲಿ. ಅಂದಾಗ ಮಾತ್ರ ಅರ್ಜಿ ಸಲ್ಲಿಸೋಕ್ಕೆ ಅವಕಾಶ ಆಗುತ್ತೆ. ಪಬ್ಲಿಕ್ ಲಾಗಿನ್, ನಾರ್ಮಲ್ ಸಿಟಿಸನ್ ಲಾಗಿನಲ್ಲೇ ಈ ಒಂದು ಅಪ್ಲಿಕೇಶನನ್ನು ಸಲ್ಲಿಸ್ಕೋಬೋದು. ಗ್ರಾಮನ್ಗೆ ಹೋಗ್ಬೇಕು, ಬೆಂಗಳೂರಿಗೆ ಹೋಗ್ಬೇಕು, ಕರ್ನಾಟಕ ಕೇಂದ್ರಕ್ಕೆ ಹೋಗಲೇಬೇಕು ಅಂತೇನಿಲ್ಲ. ನಿಮ್ಮ ಒಂದು ಮೊಬೈಲ್ ನಂಬರ್ ಹಾಕಿ ಲಾಗಿನನ್ನು ಮಾಡ್ಕೋಬೋದು ತುಂಬ ಈಸಿಯಾಗಿ. ಅದೊಂದು ಒಂದು ಒಳ್ಳೆಯ ಅವಕಾಶ ಕೊಟ್ಟಿದ್ದಾರೆ. ಇಲ್ಲಾಂದರೆ ಮತ್ತೆ ಗ್ರಾಮಕ್ಕೆ ಹೋಗಿ ಬೆಂಗಳೂರಿಗೆ ಹೋಗಿ ಅಂದರೆ ಭಾಳ ಕಷ್ಟ ಇತ್ತು. ಸೊ ನೀವು ಸಿಟಿಸನ್ ಲಾಗಿನಲ್ಲಿ ಅರ್ಜಿಯನ್ನು ಸಲ್ಲಿಸ್ಕೋಬೋದು. ನಾನು ಇವಾಗ ನನ್ನ mobile number, password, user name ಇದೆ ನನ್ನ ಹತ್ರ. ಅದನ್ನು ಹಾಕಿ ಕ್ಯಾಪ್ ಅಂತ ಕ್ಯಾಪ್ಚರ್ ಕೋಡ್ ಹಾಕಿ ನಾನು ಲಾಗಿನನ್ನು ಮಾಡ್ಕೊತಾ ಇದ್ದೀನಿ. ಲಾಗಿನ್ ಕೂಡ ಮಾಡ್ಕೊಳ್ಳಿ ನೀವು ಕೂಡ.
ನೋಡಿ, ಲಾಗಿನ್ ಮಾಡ್ಕೊಂಡ ನಂತರ ಡೈರೆಕ್ಟಾಗಿ ನಿಮಗೆ ಈ ರೀತಿಯಾಗಿ ತೋರಿಸುತ್ತೆ ಗ್ರಾಮ ಒನ್ ಫ್ರಾಂಚೈಸಿ ಅರ್ಜಿ ನಮೂನೆ ಅಂತ. ಇಲ್ಲಿ ನಿಮಗೆ ಜಿಲ್ಲೆ ಮತ್ತು ತಾಲೂಕು, ಗ್ರಾಮ ಪಂಚಾಯತಿ ಯಾವುದಕ್ಕೆ ಅರ್ಜಿ ಆಗಿದೆ, ಆಹ್ವಾನ ಆಗಿದೆ ಅಂತ ಇವಾಗ ತೋರಿಸ್ತಾ ಹೋಗ್ತೀನಿ. ನೋಡಿ, ಮೊದಲಿಗೆ ವಿಭಾಗನ ಕೇಳ್ತಾ ಇದೆ. ಅಪ್ಲೈ ಮಾಡೋದು ಕೂಡ ಇಷ್ಟೇ ಕೇಳುತ್ತದು. ಮೊದಲಿಗೆ ವಿಭಾಗವನ್ನು ಸೆಲೆಕ್ಟ್ ಮಾಡ್ಕೋಬೇಕು, ಡಿವಿಷನು. ನೋಡಿ, ಮೈಸೂರು ವಿಭಾಗದ ಫಸ್ಟಿಗೆ ತೊಗೊತೀನಿ. ಮೈಸೂರು ವಿಭಾಗದಲ್ಲಿ ಯಾವ ಜಿಲ್ಲೆಗೆ ಅಂತ ನೋಡೋಣ. ಮೈಸೂರು ಡಿವಿಷನಲ್ಲಿ ಚಾಮರಾಜನಗರ, ಚಿಕ್ಕಮಗಳೂರು, ಹಾಸನ, ಕೊಡಗು ಇವಿಷ್ಟು ಜಿಲ್ಲೆಗೆ ಒಳಪಡುತ್ತೆ ಮೈಸೂರು ವಿಭಾಗ. ಮೊದಲನೇದಾಗಿ ಚಾಮರಾಜನಗರ ತಾಲೂಕು ಬಂದು ಚಾಮರಾಜನಗರ ತಾಲೂಕು. ಪಂಚಾಯತ್ ನೋಡೋದಾದರೆ ಬಿಳಸವಾಡಿ ಪಂಚಾಯತಿಗೆ ಈ ಒಂದು ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಬಿಳಸವಾಡಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂಥ ಊರುಗಳು ಅರ್ಜಿಯನ್ನು ಸಲ್ಲಿಸೋಕೆ ಎಲಿಜಿಬಲ್ ಇರ್ತಾರೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ತಾಲೂಕು ಚೇಂಜ್ ಮಾಡ್ಕೊಳ್ಳೋಣ. ಗುಂಡ್ಲುಪೇಟೆ, ಗುಂಡ್ಲುಪೇಟೆ ತಾಲೂಕಿನಲ್ಲಿ ಬೇರಂಬಡಿ ಅಂತಿದೆ ನೋಡಿ, ಬೇರಂಬಡಿ ಅಂತ ಗ್ರಾಮ ಪಂಚಾಯತಿಗೆ ಅರ್ಜಿ ಆಹ್ವಾನಿಸಲಾಗಿದೆ. ಅದೇ ರೀತಿಯಾಗಿ ಇವಾಗ ತಾಲೂಕು ಮತ್ತು ಅನೂರು ಅಂತಿದೆ. ಅನೂರು ತಾಲೂಕಿನಲ್ಲಿ ಮಂಗಳ ಅಂತಿದೆ. ಮಂಗಲ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಈ ಒಂದು ಗ್ರಾಮ ಒನ್ ಕೇಂದ್ರನ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇವಿಷ್ಟು ಪಂಚಾಯತಿಯವರು ಅರ್ಜಿಯನ್ನು ಸಲ್ಲಿಸೋಕೆ ಎಲಿಜಿಬಲ್. ಇದು ಚಾಮರಾಜನಗರದಲ್ಲಿರುವಂಥ ತಾಲೂಕು ಮತ್ತು ಗ್ರಾಮ ಪಂಚಾಯತಿಗೆ ಸೇರಿದ ಊರುಗಳು. ಇವಾಗ ನೆಕ್ಸ್ಟು ಜಿಲ್ಲೆ ಸೆ ಬೇರೆ ಮಾಡ್ಕೋಣ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ನೋಡೋಣ ಯಾವ ತಾಲೂಕಿಗೆ ಕರೆದರಂತೆ. ನರಸಿಂಹರಾಜಪುರ ತಾಲೂಕಿಗೆ ಅರ್ಜಿ ಆಹ್ವಾನ ಆಗಿದೆ. ಚಿಕ್ಕಮಗಳೂರು ತಾ ಜಿಲ್ಲೆ ನರಸಿಂಹರಾಜಪುರ ತಾಲೂಕು ಕನೂರು ಅಂತಿದೆ. ಕನೂರಿಗೆ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಒಂದೇ ಗ್ರಾಮ ಪಂಚಾಯತ್ ಇದೆ ನರಸಿಂಹರಾಜಪುರದಲ್ಲಿ, ಒಂದೇ ಒಂದು ಕನೂರು ಪಂಚಾಯತಿಗೆ ಅರ್ಜಿ ಆಹ್ವಾನ ಆಗಿದೆ. ಅದೇ ರೀತಿಯಾಗಿ ಶೃಂಗೇರಿ ಕೂಡ ಅರ್ಜಿ ಆಹ್ವಾನ ಆಗಿದೆ. ಶೃಂಗೇರಿ ತಾಲೂಕು ಕೆರೆ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಅರ್ಜಿ ಆಹ್ವಾನ ಆಗಿದೆ. ನೆಮ್ಮೂರು ಅಂತಿದೆ. ನೆಮ್ಮೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಕೂಡ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಸಂಬಂಧಪಟ್ಟ ಆಜುಬಾಜು ಹಳ್ಳಿಗಳು, ಗ್ರಾಮೀಣ ಭಾಗದ ಜನರು ಅರ್ಜಿಯನ್ನು ಸಲ್ಲಿಸೋಕೆ ಎಲಿಜಿಬಲ್ ಇರ್ತಾರೆ. ಆ ಪಂಚಾಯತಿಗೆ ಸಂಬಂಧಪಟ್ಟ ಹಳ್ಳಿಗಳಿರ್ತಾವಲ್ಲ ಗ್ರಾಮಗಳು, ಆ ಗ್ರಾಮದವರು ಅರ್ಜಿ ಸಲ್ಲಿಸೋಕ್ಕೆ ಎಲಿಜಿಬಲ್ ಅಂತ ಹೇಳ್ಬೋದು. ಇದಿಷ್ಟು ಈ ಒಂದು ಚಿಕ್ಕಮಗಳೂರು ಜಿಲ್ಲೆ ಶೃಂಗೇರಿ ಆಯಿತು. ಸೊ ಎರಡೇ ಕೋಟಿ ಚಿಕ್ಕಮಗಳೂರಲ್ಲಿ ಶೃಂಗೇರಿ ಎರಡೇ ಇದ್ದಾವೆ. ಇವಾಗ ಮತ್ತೆ ಬೇರೆ ಜಿಲ್ಲೆ ನೋಡ್ಕೊಳ್ಳೋಣ. ಹಾಸನ ನೋಡ್ಕೊಳ್ಳೋಣ. ಹಾಸನ ಜಿಲ್ಲೆ ಹೊಳೆನರಸೀಪುರ ತಾಲೂಕು ಬಿದರಕ್ಕ ಗ್ರಾಮ ಪಂಚಾಯತಿಗೆ ಅರ್ಜಿ ಆಹ್ವಾನ ಆಗಿದೆ. ಕೆರಗೋಡು ಗ್ರಾಮ ಪಂಚಾಯತಿಗೆ ಅರ್ಜಿ ಆಹ್ವಾನ ಆಗಿದೆ. ನಿಡುವಾಣಿ ಅಂತಿದೆ, ನಿಡುವಾಣಿ ಗ್ರಾಮ ಪಂಚಾಯತಿ ಕೂಡ ಅರ್ಜಿ ಆಹ್ವಾನ ಆಗಿದೆ. ಈ ಮೂರು ಗ್ರಾಮ ಪಂಚಾಯತಿಗೆ ಅರ್ಜಿಯನ್ನು ಸಲ್ಲಿಸ್ಕೋಬೋದು ನೀವು. ಇದು ಹೊಳೆನರಸೀಪುರ ತಾಲೂಕಿನಲ್ಲಿ ಬರುವಂಥದ್ದು.
ಅದೇ ರೀತಿಯಾಗಿ ಇವಾಗ ನೋಡಿ, ಹಾಸನ ಜಿಲ್ಲೆಗೆ ಒಂದೇ ಇದೆ, ಹೊಳೆನರಸೀಪುರ ಒಂದೇ ತಾಲೂಕಿದೆ. ಇವಾಗ ಕೊಡಗು ಜಿಲ್ಲೆ ನೋಡೋಣ. ಕೊಡಗು ಜಿಲ್ಲೆಯಲ್ಲಿ ಮಡಿಕೇರಿ ತಾಲೂಕು, ಮಡಿಕೇರಿ ಡಿಸ್ಟಿಕ್, ಮಡಿಕೇರಿ ತಾಲೂಕು ಆಗುತ್ತೆ. ಮಡಿಕೇರಿಯಲ್ಲಿ ಅಕತೂರು ಅಂತಿದೆ. ಅಕತೂರು ಗ್ರಾಮ ಪಂಚಾಯತಿಗೆ ಅರ್ಜಿ ಆಹ್ವಾನ ಆಗಿದೆ. ಕರಿಕೆ ಅಂತಿದೆ, ಮಕ್ಕಂದೂರು ಅಂತಿದೆ. ಈ ಮೂರು ಗ್ರಾಮ ಪಂಚಾಯತಿಗೆ ಗ್ರಾಮ ಒನ್ ಕೇಂದ್ರಕ್ಕೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇದಕ್ಕೆ ಸಂಬಂಧಪಟ್ಟ ಗ್ರಾಮದವರು ಅರ್ಜಿಯನ್ನು ಸಲ್ಲಿಸ್ಕೋಬೋದು. ಇವಿಷ್ಟು ಈ ಒಂದು ಮೈಸೂರು ವಿಭಾಗದ ಜಿಲ್ಲೆಗಳು: ಚಿಕ್ ಚಿಕ್ಕಮಗಳೂರು, ಚಾಮರಾಜನಗರ, ಹಾಸನ, ಕೊಡಗು ಜಿಲ್ಲೆ ಯಾವ ತಾಲೂಕು ಅಂತ ನಿಮಗೆ ಹೇಳಿದೆ. ಇವಾಗ ಇವಾಗ ನಾವು ಡಿವಿಷನ್ ಚೇಂಜ್ ಮಾಡ್ಕೊಳ್ಳೋಣ. ಮೈಸೂರು ಮುಗಿತು, ಇವಾಗ ಕಲಬುರಗಿ ಡಿವಿಷನ್ ನೋಡೋಣ. ಕಲಬುರಗಿ ಡಿವಿಷನ್ಗೆ ಬೀದರ್ ಒಂದೇ ಕೊಟ್ಟಿರೋದು. ಇಲ್ಲಿ ಶೋ ಆಗ್ತಾ ಇಲ್ಲ, ಸ್ವಲ್ಪ ಡಾಟಾ ಬರ್ತಾ ಇಲ್ಲ, ವೇಟ್ ಮಾಡಿ. ಬೀದರ್ ತಾಲೂಕು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಬೀದರ್ ಜಿಲ್ಲೆ, ಬೀದರ್ ಜಿಲ್ಲೆಯಲ್ಲಿ ಔರಾದ್ ತಾಲೂಕಿಗೆ ಅರ್ಜಿ ಆಹ್ವಾನ ಆಗಿದೆ. ಇವಾಗ ಒಂದೊಂದಾಗಿ ನೋಡ್ತಾ ಹೋಗೋಣ. ಔರಾದ್ ನೋಡ್ಕೊಳ್ಳೋಣ. ಔರಾದ್ ತಾಲೂಕಿನಲ್ಲಿ ಬರುವಂಥ ಗ್ರಾಮ ಪಂಚಾಯತಿಗಳು ಬೆಲ್ಕೋಣಿ ಸಿ ಎಚ್ ಅಂತಿದೆ. ಈ ಒಂದು ಗ್ರಾಮ ಪಂಚಾಯತಿಗೆ ಅರ್ಜಿ ಆಹ್ವಾನ ಆಗಿದೆ. ಅದೇ ರೀತಿಯಾಗಿ ಚಿಂತಾಕಿ ಅಂತಿದೆ, ಡುಪಟ್ಮಗಾಂವ್ ಅಂತಿದೆ, ಡುಪಟ್ಮಗಾಂವ್ ಇದಕ್ಕೂ ಕೂಡ ಅರ್ಜಿ ಆಹ್ವಾನ ಆಗಿದೆ. ಏಕ್ಲಾರ್ ಅಂತಿದೆ, ಎಡಗಾಪುರ್ ಅಂತಿದೆ. ಸೊ ನಮಗೆ ಊರ ಹೆಸರು, ಪಂಚಾಯತ್ ಹೆಸರು ಸ್ವಲ್ಪ ಹೇಳೋದ್ರಲ್ಲಿ ಸ್ವಲ್ಪ ತಪ್ಪಾಗಿರ್ಬೋದು, ತಪ್ಪಾಗಿದ್ದರೆ ಕ್ಷಮಿಸಿ. ಯಾಕಂದರೆ ಅಲ್ಲಿ ಇಂಗ್ಲೀಷಲ್ಲಿ ಬೇರೆ ಆಗುತ್ತೆ, ಕನ್ನಡದಲ್ಲೇ ಊರ ಹೆಸರು, ಗ್ರಾಮ ಪಂಚಾಯತ್ ಹೆಸರು ಬೇರೆ ಇರುತ್ತೆ. ಹಾಗಾಗಿ ಸೊ ಇವಿಷ್ಟು ಗ್ರಾಮ ಪಂಚಾಯತಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇವು ಔರಾದ್ ತಾಲೂಕಿಗೆ ಸಂಬಂಧಪಟ್ಟ ಗ್ರಾಮ ಪಂಚಾಯತಿ ವ್ಯಾಪ್ತಿ ಅಂತ ಹೇಳ್ಬೋದು. ಇವಾಗ ಬಾಲ್ಕಿ, ಇವಾಗ ಬಸವ ಕಲ್ಯಾಣ ನೋಡೋಣ. ಬಸವ ಕಲ್ಯಾಣದಲ್ಲಿ ಕೇರ್ದ ಅಂತ ಇದೆ. ಕೇರ್ದ ಬಿ ಗ್ರಾಮ ಪಂಚಾಯತಿ, ಮುಡುಬಿ ಗ್ರಾಮ ಪಂಚಾಯತಿ, ನೀರುಗುಡಿ ಪಂಚಾಯತಿ, ರಾಜೇಶ್ವರ್ ಗ್ರಾಮ ಪಂಚಾಯತಿ, ತಡೋಳ ಅಂತಿದೆ, ತಡೋಳ ಮತ್ತು ಯರ್ಬಾಗ್ ಅಂತಿದೆ. ಇವಿಷ್ಟು ಗ್ರಾಮ ಪಂಚಾಯತಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ನೀವು ಬೀದರ್ ಜಿಲ್ಲೆ ಬಸವ ಕಲ್ಯಾಣ ತಾಲೂಕಿನವರಾಗಿದ್ದರೆ ಈ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ನೀವು ಬಂದಿದ್ದರೆ ನೀವು ಅರ್ಜಿ ಕೂಡ ಸಲ್ಲಿಸ್ಕೋಬೋದು. ಇವಿಷ್ಟು ಬಸವ ಕಲ್ಯಾಣ ಐತೆ. ಇವಾಗ ಬಾಲ್ಕಿ ನೋಡೋಣ. ಬಾಲ್ಕಿ ತಾಲೂಕು, ಬಾಲ್ಕಿ ತಾಲೂಕಿನಲ್ಲಿ ಅಂಬೆಸಂಗಾವಿ ಅಂತಿದೆ. ಅಂಬೆಸಂಗಾವಿ ಗ್ರಾಮ ಪಂಚಾಯತಿ, ಇಂಚೂರು ಗ್ರಾಮ ಪಂಚಾಯತು, ಮಲಚಪೂರ್ ಅಂತಿದ್ರೆ ಮಲ್ಚಾಪುರ್ ಗ್ರಾಮ ಪಂಚಾಯತಿ, ತಳವಾಡ ಕೆ ಗ್ರಾಮ ಪಂಚಾಯತು, ತುಗಾಂವ್ ಅಂತಿದೆ, ತುಗಾಂವ್ ಎಚ್ ಗ್ರಾಮ ಪಂಚಾಯತಿ, ವಂಜಾರ್ ಖೇಡ ಅಂತಿದೆ, ವಂಜಾರ್ ಖೇಡ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇವಿಷ್ಟು ಈ ಒಂದು ಬಾಲ್ಕಿ ತಾಲೂಕಿಗೆ ಸಂಬಂಧಪಟ್ಟ ಗ್ರಾಮ ಪಂಚಾಯತ್ ವ್ಯಾಪ್ತಿ ಅಂತ ಹೇಳ್ಬೋದು. ಇವಾಗ ಚಿತ್ತಗುಪ್ಪ ಅಂತಿದೆ. ಚಿಟ್ಟಗುಪ್ಪ, ಚಿಟ್ಟಗುಪ್ಪ ತಾಲೂಕಿನಲ್ಲಿ ಮೀನ್ಕೇರ ಅಂತಿದೆ, ಮೀನ್ಕೇರ ಗ್ರಾಮ ಪಂಚಾಯತಿ, ಮುತಂಗಿ ಗ್ರಾಮ ಪಂಚಾಯತಿ, ನಿರ್ಣಾ ಅಂತಿದೆ, ನಿರ್ಣಾ ಗ್ರಾಮ ಪಂಚಾಯತಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇವು ಚಿತ್ತಾಪುರ ಆಯಿತು, ಚಿತ್ತಗುಪ್ಪ. ಇವಾಗ ಹುಮ್ನಾಬಾದ್ ತಾಲೂಕು ನೋಡೋಣ. ಹುಮ್ನಾಬಾದ್ ತಾಲೂಕಿನಲ್ಲಿ ಚಂದನಹಳ್ಳಿ ಅಂತಿದೆ, ಚಂದನಹಳ್ಳಿ, ದಕ್ಕಲಲ್ಗಿ ಅಂತಿದೆ, ದಕುಲ್ಗಿ, ದುಬಲ್ಗುಂಡಿ ದುಬಲ್ಗುಂಡಿ ಗ್ರಾಮ ಪಂಚಾಯತಿ, ಗೋಡವಾಡಿ ಗ್ರಾಮ ಪಂಚಾಯತಿ, ಮದರ್ಗಾಂವ್ ಅಂತಿದೆ, ಮದರ್ಗಾಂವ್ ಗ್ರಾಮ ಪಂಚಾಯತಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇವಿಷ್ಟು ಹುಮ್ನಾಬಾದ್ ತಾಲೂಕಿಗೆ ಸಂಬಂಧಪಟ್ಟರು. ಇವಾಗ ಕಮಲ್ ನಗರ ಅಂತಿದೆ. ಕಮಲ್ ನಗರದಲ್ಲಿ ಬಳತ ಬಿ ಅಂತಿದೆ, ಬಳತ ಬಿ ಗ್ರಾಮ ಪಂಚಾಯತ್ ಆಗ್ತದೆ. ಬೆಳಕೋಣಿ ಬಿ ಎಚ್ ಗ್ರಾಮ ಪಂಚಾಯತಿಗೆ ಅರ್ಜಿ ಆಹ್ವಾನ ಆಗಿದೆ. ಚಿಮೇಗಾಂವ್ ಗ್ರಾಮ ಪಂಚಾಯತಿ, ಕಮಲ್ ನಗರ ಗ್ರಾಮ ಪಂಚಾಯತಿ, ಖೇಡ್ ಗ್ರಾಮ ಪಂಚಾಯತಿ, ಮದ್ನೂರು ಗ್ರಾಮ ಪಂಚಾಯತಿ, ಮುರ್ಕಿ ಗ್ರಾಮ ಪಂಚಾಯತಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಈ ಹೆಸರೇನು ಹೇಳ್ತಾ ಹೋಗ್ತಾ ಇದ್ದೀನಲ್ಲ, ಇವು ನಿಮಗೆ ಸಂಬಂಧಪಟ್ಟು ನಿಮ್ಮ ತಾಲೂಕು ನಿಮ್ಮ ಒಂದು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಇದ್ದರೆ ನೀವು ಅರ್ಜಿಯನ್ನು ಕೂಡ ಸಲ್ಲಿಸ್ಕೋಬೋದು. ಇವಿಷ್ಟು ಇವು ಕಮಲ್ ನಗರದ್ದು ಆಯಿತು. ನೋಡಿ, ಒಟ್ಟು ಏಳು ತಾಲೂಕಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಬೀದರ್ನಲ್ಲಿ ಔರಾದು, ಬಸವ ಕಲ್ಯಾಣ, ಬಾಲ್ಕಿ, ಬೀದರ್, ಚಿಟ್ಟಗುಪ್ಪ, ಹುಮ್ನಾಬಾದ್, ಕಮಲ್ ನಗರಕ್ಕೆ ಇಷ್ಟು ಗ್ರಾಮ ಪಂಚಾಯತಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇದು ಕಲಬುರಗಿ ಡಿವಿಷನ್ ಆಯಿತು. ಇವಾಗ ನಾವು ಸೆಲೆಕ್ಟ್ ಮಾಡ್ಕೋಬೇಕಾಗಿ ಬೆಳಗಾವಿ ಡಿವಿಷನು. ಬೆಳಗಾವಿ ಡಿವಿಷನ್ಗೆ ಬರುವಂಥ ಊರುಗಳಿದ್ದಾವಲ್ಲ, ಅವು ನೋಡೋಣ. ಬೆಳಗಾವಿ ಡಿವಿಷನ್ ನೋಡಿ, ಬಾಗಲಕೋಟೆ ಬರುತ್ತೆ. ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕು. ಬೀಳಗಿ ತಾಲೂಕಿನಲ್ಲಿ ಸಿದ್ದಾಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ನೀವು ಕೂಡ ಸಿದ್ದಾಪುರ ವ್ಯಾಪ್ತಿಗೆ ಬರ್ತಾ ಇದ್ದರೆ, ಗ್ರಾಮ ಪಂಚಾಯತಿಗೆ ಆಜು ಬಾಜು ಹಳ್ಳಿಯವರಾಗಿದ್ದರೆ ನೀವು ಅರ್ಜಿಯನ್ನು ಸಲ್ಲಿಸ್ಕೋಬೋದು. ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕಿನಲ್ಲಿ ಈ ಒಂದು ಸಿದ್ದಾಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇವಾಗ ಬೆಳಗಾವಿ ನೋಡ್ಕೊಳ್ಳೋಣ. ಬೆಳಗಾವಿ ಜಿಲ್ಲೆ, ಬೆಳಗಾವಿ ತಾಲೂಕು, ಬೆಳಗಾವಿ ಜಿಲ್ಲೆ. ಅದರಲ್ಲಿ ನೋಡಿ, ಬೆಳಗಾವಿ ತಾಲೂಕಿಗೆ ಅರ್ಜಿ ಆಹ್ವಾನ ಆಗಿದೆ. ಬೆಳಗಾವಿ ಜಿಲ್ಲೆ, ಬೆಳಗಾವಿ ತಾಲೂಕು, ಮರಿಯಾಳ ಅಂತಿದೆ, ಮರಿಯಾಳ ಗ್ರಾಮ ಪಂಚಾಯತಿಗೆ ಅರ್ಜಿ ಆಹ್ವಾನ ಆಗಿದೆ. ಅದೇ ರೀತಿ ಗೋಕಾಕ್ ತಾಲೂಕು. ಗೋಕಾಕ್ ತಾಲೂಕಿನಲ್ಲಿ ಬೆಟಗೇರಿ ಅಂತಿದೆ ನೋಡಿ, ಬೆಟಗೇರಿ ತಾಲೂಕು. ಬೆಟಗೇರಿ ತಾಲೂಕಿನಲ್ಲಿ ಬೆಟಗೇರಿ ಗ್ರಾಮ ಪಂಚಾಯತ್ ಇದೆ. ಬೆಟಗೇರಿ ಗ್ರಾಮ ಪಂಚಾಯತಿಗೆ ಅರ್ಜಿ ಆಹ್ವಾನ ಆಗಿದೆ. ಗೋಕಾಕ್ ತಾಲೂಕು ಬೆಟಗೇರ ಗ್ರಾಮ ಪಂಚಾಯತಿಗೆ ಅರ್ಜಿ ಆಹ್ವಾನ ಆಗಿದೆ. ಗುಜ್ಜನಾಳ ಅಂತಿದೆ, ಗುಜ್ಜನಾಳ ಗ್ರಾಮ ಪಂಚಾಯತಿಗೆ ಅರ್ಜಿ ಆಹ್ವಾನ ಆಗಿದೆ. ಹಿರೇನಂದಿ ಅಂತಿದೆ, ಹಿರೇನಂದಿ ಗ್ರಾಮ ಪಂಚಾಯತಿಗೆ ಅರ್ಜಿ ಆಹ್ವಾನ ಆಗಿದೆ. ಮಹಮದಾಪುರ್ ಅಂತಿದೆ, ಮಹಮದಾಪುರ್ ಗ್ರಾಮ ಪಂಚಾಯತಿಗೆ ಅರ್ಜಿ ಆಹ್ವಾನ ಆಗಿದೆ.
ಮೆಳವಂಕಿ ಅಂತಿದೆ, ಮೆಳವಂಕಿ ಗ್ರಾಮ ಪಂಚಾಯತಿಗೆ ಅರ್ಜಿ ಆಹ್ವಾನ ಆಗಿದೆ. ತವಾಗ ಅಂತಿದೆ, ತವಾಗ ಗ್ರಾಮ ಪಂಚಾಯತಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇವಿಷ್ಟು ಗೋಕಾಕ್ ತಾಲೂಕಿನಲ್ಲಿ ಬರುವಂಥ ಗ್ರಾಮ ಪಂಚಾಯತಿಗಳು. ಇವಾಗ ಹುಕ್ಕೇರಿ ತಾಲೂಕು ನೋಡೋಣ. ಹುಕ್ಕೇರಿ ತಾಲೂಕಿನಲ್ಲಿ ಇಟ್ನಿ ಅಂತಿದೆ, ಇಟ್ನಿ ಗ್ರಾಮ ಪಂಚಾಯತಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇದು ಹುಕ್ಕೇರಿ ತಾಲೂಕು ಇಟ್ನಿ ಗ್ರಾಮ ಪಂಚಾಯತಿಗೆ ಅರ್ಜಿ ಆಹ್ವಾನಿಸಲಾಗಿದೆ. ಇವಾಗ ಖಾನಾಪುರ ಇದೆ, ಖಾನಾಪುರ ತಾಲೂಕು ಮೋಹಿಶೇಟ್ ಅಂತಿದೆ, ಮೋಹಿಶೇಟ್ ಗ್ರಾಮ ಪಂಚಾಯತಿಗೆ ಅರ್ಜಿ ಆಹ್ವಾನ ಆಗಿದೆ. ಪರವಾಡ ಅಂತಿದೆ, ಪರವಾಡ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂಥವರು ಅರ್ಜಿ ಸಲ್ಲಿಸ್ಬೋದು. ಶಿರೋಳಿ ಅಂತಿದೆ, ಶಿರೋಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರೋರು ಅರ್ಜಿಯನ್ನು ಸಲ್ಲಿಸ್ಕೋಬೋದು. ಇವು ಮೂರು ಗ್ರಾಮ ಪಂಚಾಯತಿಗಳು ಖಾನಾಪುರ ಗ್ರಾಮ ಪಂಚ ತಾಲೂಕಿಗೆ ಸಂಬಂಧಪಟ್ಟ ಗ್ರಾಮ ಪಂಚಾಯತಿ ಅಂತ ಹೇಳ್ಬೋದು. ನೋಡಿ, ಇವಿಷ್ಟು ಈ ಒಂದು ಬೆಳಗಾವಿ, ಗೋಕಾಕ್, ಹುಕ್ಕೇರಿ, ಖಾನಾಪುರ ತಾಲೂಕಿಗೆ ಅರ್ಜಿ ಆಹ್ವಾನ ಆಗಿರೋದು ಬೆಳಗಾವಿ ಡಿವಿಷನ್ಗೆ ಸಂಬಂಧಪಟ್ಟ ತಾಲೂಕುಗಳಿವು. ಇವಿಷ್ಟು. ಲಾಸ್ಟ್ ಕೊನೆಯದಾಗಿ ಬೆಂಗಳೂರು ಡಿವಿಷನ್ ನೋಡೋಣ. ಬೆಂಗಳೂರು ಡಿವಿಷನ್ನಲ್ಲಿ ಯಾವೊಂದು ಜಿಲ್ಲೆಗೆ ನೋಡೋಣ. ಬೆಂಗಳೂರು ರೂರಲ್ಲು, ಬೆಂಗಳೂರು ರೂರಲಲ್ಲಿ ದೇವನಹಳ್ಳಿಗೆ ಅರ್ಜಿ ಆಗಿದೆ, ಅಂದರೆ ದೇವನಹಳ್ಳಿ ತಾಲೂಕಿಗೆ ಆಗಿದೆ. ದೇವನಹಳ್ಳಿ ತಾಲೂಕಿನಲ್ಲಿ ಗಂಗಾವರ ಚೌಡಪ್ಪನಹಳ್ಳಿ ಅಂತಿದೆ, ಗಂಗಾವರ ಚೌಡಪ್ಪನಹಳ್ಳಿ ಗ್ರಾಮ ಪಂಚಾಯತಿಗೆ ಅರ್ಜಿ ಆಹ್ವಾನ ಆಗಿದೆ. ಹಾರೋಹಳ್ಳಿ ಅಂತಿದೆ, ಹಾರೋಹಳ್ಳಿ ಗ್ರಾಮ ಪಂಚಾಯತಿಗೆ ಕೂಡ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಈ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ನೀವು ಬರ್ತಾ ಇದ್ದರೆ ಅರ್ಜಿಯನ್ನು ಕೂಡ ಸಲ್ಲಿಸ್ಕೋಬೋದು. ಇದು ಬೆಂಗಳೂರು ವಿಭಾಗ, ಬೆಂಗಳೂರು ಡಿವಿಷನ್ನು, ಬೆಂಗಳೂರು ರೂರಲ್ಗೆ ಬರುವಂಥ ಜಿಲ್ಲೆ, ದೇವನಹಳ್ಳಿ ತಾಲೂಕು. ಇವಾಗ ದೊಡ್ಡಬಳ್ಳಾಪುರ ನೋಡೋಣ. ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ಕನಸವಾಡಿ ಅಂತಿದೆ, ಕನಸವಾಡಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ತಿಪ್ಪೂರು ಅಂತಿದೆ, ತಿಪ್ಪೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇದಿಷ್ಟು ಈ ಒಂದು ದೊಡ್ಡಬಳ್ಳಾಪುರ ತಾಲೂಕಿಗೆ ಸಂಬಂಧಪಟ್ಟ ಗ್ರಾಮ ಪಂಚಾಯತಿಗಳು. ಇವಾಗ ನೆಲಮಂಗಲ ನೋಡೋಣ. ನೆಲಮಂಗಲ ತಾಲೂಕು ಅಗಲಕುಪ್ಪೆ ಗ್ರಾಮ ಪಂಚಾಯತಿಗೆ ಅರ್ಜಿ ಆಹ್ವಾನ ಆಗಿದೆ. ದೊಡ್ಡ ಬೆಳೆ ಗ್ರಾಮ ಪಂಚಾಯತಿ, ಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿ, ಕೊಡಿಗೆಹಳ್ಳಿ ಗ್ರಾಮ ಪಂಚಾಯತಿ, ಸೋಲ ದೇವನಹಳ್ಳಿ ಸೋಲ ದೇವನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಅರ್ಜಿ ಆಹ್ವಾನಿಸಲಾಗಿದೆ. ಇಷ್ಟು ಗ್ರಾಮ ಪಂಚಾಯತಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇವು ನೆಲಮಂಗಲ ತಾಲೂಕಿಗೆ ಸಂಬಂಧಪಟ್ಟ ಗ್ರಾಮ ಪಂಚಾಯತಿ ವ್ಯಾಪ್ತಿ ಅಂತ ಹೇಳ್ಬೋದು. ನೋಡಿ, ಇಷ್ಟೇ ಇರೋದು ದೇವನಹಳ್ಳಿ, ದೊಡ್ಡಬಳ್ಳಾಪುರ, ನೆಲಮಂಗಲದಲ್ಲಿ ತಾಲೂಕಲ್ಲಿ ಇಷ್ಟು ಇರೋದು. ಇದು ಬೆಂಗಳೂರು ರೂರಲ್ಗೆ ಸಂಬಂಧಪಟ್ಟಿರೋದು. ಇವಾಗ ನೋಡೋದ್ರೆ ಇಷ್ಟು ಇವು ಬೆಂಗಳೂರು ರೂರಲ್ಗೆ ಸಂಬಂಧಪಟ್ಟಿರೋದು. ಇವಾಗ ಚಿಕ್ಕಬಳ್ಳಾಪುರ ನೋಡೋಣ. ಚಿಕ್ಕಬಳ್ಳಾಪುರ ಜಿಲ್ಲೆ ಬಾಗೇಪಲ್ಲಿ ತಾಲೂಕು ಕನಗಮ್ಮಕ್ಕಳ ಪಳ್ಳಿ ಅಂತಿದೆ. ಕನಗಮಕ್ಕಳ ಪಲ್ಲಿ ಗ್ರಾಮ ಪಂಚಾಯಿತಿ, ಕೋಟಕೋಟೆ ಗ್ರಾಮ ಪಂಚಾಯಿತಿ, ತೊಲ್ಲಪಲ್ಲಿ ಗ್ರಾಮ ಪಂಚಾಯತಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇವು ಬಾಗೇಪಲ್ಲಿ ತಾಲೂಕಿಗೆ ಬರುವಂಥ ಗ್ರಾಮ ಪಂಚಾಯಿತಿಗಳು. ಅದೇ ರೀತಿಯಾಗಿ ಇವಾಗ ಗೌರಿಬಿದನೂರು ತಾಲೂಕು, ಚಿಕ್ಕಬಳ್ಳಾಪುರದಲ್ಲಿ ಗೌರಿಬಿದನೂರು ತಾಲೂಕಿಗೆ ಬರುವಂಥ ಗ್ರಾಮ ಪಂಚಾಯತಿ ಯಾವುದಂದರೆ ಜಿ ಬೊಮ್ಮಸಂದ್ರ ಅಂತಿದೆ. ಜಿ ಬೊಮ್ಮಸಂದ್ರ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇದಿಷ್ಟು ಚಿಕ್ಕಬಳ್ಳಾಪುರದಲ್ಲಿರುವಂಥ ತಾಲೂಕುಗಳು. ಬಾಗೇಪಲ್ಲಿ, ಗೌರಿಬಿದನೂರು ತಾಲೂಕಿಗೆ ಅರ್ಜಿ ಆಹ್ವಾನ ಆಗಿರೋ ಬಗ್ಗೆ ಹೇಳಿಕೊಟ್ಟಿದ್ದೀನಿ. ಇವಾಗ ಕೊನೆಯದಾಗಿ ಕೋಲಾರ ಡಿಸ್ಟಿಕ್ಕು, ಬೆಂಗಳೂರಿಗೆ ಬರುತ್ತೆ ಕೋಲಾರ. ಕೋಲಾರ ಡಿಸ್ಟಿಕ್ನಲ್ಲಿ ಬಂಗಾರಪೇಟೆ ತಾಲೂಕು ಕೆತಗನಹಳ್ಳಿ ಅಂತಿದೆ. ಕೆತಗನಹಳ್ಳಿ ಗ್ರಾಮ ಪಂಚಾಯತಿಗೆ ಅರ್ಜಿ ಆಹ್ವಾನ ಆಗಿದೆ. ಬಂಗಾರಪೇಟೆ ತಾಲೂಕು ಕೆತಗನಹಳ್ಳಿ ಗ್ರಾಮ ಪಂಚಾಯತಿ ಒಂದೇ ಇದೆ, ಬಂಗಾರಪೇಟೆಯಲ್ಲಿ ಒಂದೇ ಇದೆ. ಇವಾಗ ಕೋಲಾರ ತಗೊಳ್ಳೋಣ. ಕೋಲಾರದಲ್ಲಿ ಅರಳಹಳ್ಳಿ, ದೊಡ್ಡ ಸ ಸಲಗ, ಮರ್ಜೇನಹಳ್ಳಿ, ಮುದುವತ್ತಿ ಗ್ರಾಮ ಪಂಚಾಯತಿಗೆ ಅರ್ಜಿ ಆಹ್ವಾನ ಆಗಿದೆ. ಇವಿಷ್ಟು ಕೋಲಾರಿಗೆ ತಾಲೂಕಿಗೆ ಸಂಬಂಧಪಟ್ಟವು. ಇವಾಗ ಕೋಲಾರ ಗೋಲ್ಡ್ ಫೀಲ್ಡ್ ಅಂತಿದೆ. ಕೋಲಾರ ಗೋಲ್ಡ್ ಮೈನ್ಸ್ ಇದೆಯಲ್ಲ, K G F, Kolar gold field K G ಎಫ್ಗೆ, K G F taluk. ಇದರಲ್ಲಿ ಘಟ್ಟಮದಮಂಗಲ ಅಂತಿದೆ, ಘಟ್ಟಮದ ಮಂಗಲ ಅಂತಿದೆ. ಈ ಒಂದು ಗ್ರಾಮ ಪಂಚಾಯತಿಗೆ ಅರ್ಜಿ ಆಹ್ವಾನ ಆಗಿದೆ. ವೆಂಗಸಂದ್ರ ಅಂತಿದೆ. ವೆಂಗಸಂದ್ರ ಗ್ರಾಮ ಪಂಚಾಯತಿ ಕೂಡ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಯಾವುದಿದೆ ಕೆ ಜಿ ಎಫ್ನಲ್ಲಿ ಇರುವಂಥ ಗ್ರಾಮ ಪಂಚಾಯತಿಗಳು. ಅದೇ ರೀತಿಯಾಗಿ ಮಾಲೂರು ಅಂತಿದೆ. ಮಾಲೂರು ತಾಲೂಕು ಚಿಕ್ಕ ಕುಂಟೂರು ಅಂತಿದೆ. ಚಿಕ್ಕ ಕುಂಟೂರು ಗ್ರಾಮ ಪಂಚಾಯತಿ, ಹುಲಿಮಂಗಲ ಹೊಸಕೋಟೆ ಗ್ರಾಮ ಪಂಚಾಯತಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ ಮಾಲೂರು ತಾಲೂಕು. ಅದೇ ರೀತಿಯಾಗಿ ಮುಳುಬಾಗಿಲು, ಮುಳುಬಾಗಿಲು ತಾಲೂಕು ಬೈರಾಕುರ ಗ್ರಾಮ ಪಂಚಾಯತಿ, ಗುಮ್ಮಕಲ್ಲು ಗ್ರಾಮ ಪಂಚಾಯತಿ, ಮೋಟಕಪಲ್ಲಿ ಗ್ರಾಮ ಪಂಚಾಯತಿ ಇವಿಷ್ಟು ಅರ್ಜಿ ಆಹ್ವಾನ ಆಗಿದೆ. ಮುಳುಬಾಗಿಲು ತಾಲೂಕಿನಲ್ಲಿ ಬೈರಾಕುರ, ಗುಮ್ಮಕಲ್ಲು, ಮೋಟಕಪಲ್ಲಿ ಗ್ರಾಮ ಪಂಚಾಯತಿ ಅರ್ಜಿ ಆಹ್ವಾನ ಆಗಿದೆ. ಅದೇ ರೀತಿ ಇವಾಗ ಕೊನೆಯದಾಗಿ ಶ್ರೀನಿವಾಸಪುರ ತಾಲೂಕು ನೋಡಿ. ಶ್ರೀನಿವಾಸಪುರ ತಾಲೂಕಿನಲ್ಲಿ ಬೈರಗನಹಳ್ಳಿ, ಬೈರಗನಹಳ್ಳಿ ತಡಿಗೋಲ ಗ್ರಾಮ ಪಂಚಾಯತಿ, ಎರಡು ಗ್ರಾಮ ಪಂಚಾಯತಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇದು ಶ್ರೀನಿವಾಸಪುರ ತಾಲೂಕಿನಲ್ಲಿ ಬರುವಂಥದ್ದು. ಇವಾಗ ಕೋಲಾರ ಜಿಲ್ಲೆ ಆದ ನಂತರ ಶಿವಮೊಗ್ಗ ನೋಡೋಣ. ಶಿವಮೊಗ್ಗ ಜಿಲ್ಲೆ ಹೊಸನಗರ ತಾಲೂಕು. ಹೊಸನಗರ ತಾಲೂಕಿನಲ್ಲಿ ತಿರುವಿನ್ ತಿರುವೀಣೆ ಅಂತಿದೆ. ತಿರುವೀಣೆ ತಿರುವಿ ತಿರುನೀವೆ ಅಂತಿದೆ. ಸೊ ನಮಗೆ ಅನ್ನೋಕೆ ಬರೋದಿಲ್ಲ ಕೆಲವೊಂದು ಗ್ರಾಮ ಪಂಚಾಯತ್ ಹೆಸರು, ಏನೋ ತಪ್ಪಾಗಿದ್ದಲ್ಲಿ ಕ್ಷಮಿಸಿ. ತಿರುನೀವೆ ಗ್ರಾಮ ಪಂಚಾಯತಿ, ಯಡೂರು ಗ್ರಾಮ ಪಂಚಾಯತಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇವು ಹೊಸನಗರ ತಾಲೂಕಿನಲ್ಲಿ ಬರುವಂಥ ಗ್ರಾಮ ಪಂಚಾಯತಿಗಳು. ಇವಾಗ ಸಾಗರ ನೋಡೋಣ. ಸಾಗರ ತಾಲೂಕು ಮಲ್ವೆ ಅಂತಿದೆ, ಮಲ್ವೆ ಗ್ರಾಮ ಪಂಚಾಯತಿಗೆ ಅರ್ಜಿ ಆಹ್ವಾನಿಸಲಾಗಿದೆ. ತೀರ್ಥಹಳ್ಳಿ ತಾಲೂಕು ನೋಡಿ, ತೀರ್ಥಹಳ್ಳಿಯಲ್ಲಿ ನಾಲೂರು ಕೊಲಗಿ ಅಂತಿದೆ. ಕೊಲಗಿ, ನಲ್ಲೂರು ಅಂತಲೂ ಕೂಡ ಕರೀತಾರೆ, ಕೊಲಗಿ ಅಂತ ಕೂಡ ಕರೀತಾರೆ. ಈ ಒಂದು ಗ್ರಾಮ ಪಂಚಾಯತಿಗೆ ಬ್ರ್ಯಾಕೆಟಲ್ಲಿ ಕೊಟ್ಟಿದ್ದಾರೆ. ಇದು ತೀರ್ಥಹಳ್ಳಿ ತಾಲೂಕು ಇರುವಂಥ ಗ್ರಾಮ ಪಂಚಾಯತ್ ಒಂದೇ ಕೊಟ್ಟಿದ್ದಾರೆ, ನಲ್ಲೂರು ಕೊಲಗಿ ತಾಲೂ ಕೊಲಗಿ ಗ್ರಾಮ ಪಂಚಾಯತಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ನೋಡಿ, ಈ ಒಂದು ಶಿವಮೊಗ್ಗ ಜಿಲ್ಲೆಯಲ್ಲಿ ಕೇವಲ ಮೂರು, ಹೊಸನಗರ, ಸಾಗರ, ತೀರ್ಥಹಳ್ಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇವಿಷ್ಟು ಬೆಂಗಳೂರು ಡಿವಿಷನ್ಗೆ ಸಂಬಂಧಪಟ್ಟ ಜಿಲ್ಲೆಗಳು. ಇಷ್ಟು ಮಾತ್ರ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇದು ಬಿಟ್ಟರೆ ಮತ್ತೆ ಬೇರೆ ಜಿಲ್ಲೆಗಳು ಇಲ್ಲ. ಸೊ ಬೇರೆ ಜಿಲ್ಲೆಗಳು ಮತ್ತೆ ಮುಂಬರುವ ದಿನಗಳಲ್ಲಿ ಅರ್ಜಿ ಆಹ್ವಾನ ಆದಾಗ ಮತ್ತೆ ನಿಮಗೆ ಮಾಹಿತಿಯನ್ನು ಕೊಡ್ತೇನೆ. ಇವಿಷ್ಟು ಜಿಲ್ಲೆ ಮತ್ತು ತಾಲೂಕು ಮತ್ತು ಗ್ರಾಮ ಪಂಚಾಯತಿಗೆ ನಿಮ್ಗೆ ಹೇಳ್ಕೊಟ್ಟಿದ್ದೀನಿ. ನೀವು ಕೂಡ ಈ ಒಂದು ಗ್ರಾಮ ಪಂಚಾಯತ್ ವ್ಯಾಪ್ತಿಯವರಾಗಿದ್ದರೆ ನೀವು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಸೇವಾ ಸಿಂಧುನಲ್ಲಿ ಯಾವ ರೀತಿ ಅರ್ಜಿಯನ್ನು ಸಲ್ಲಿಸೋದು ಅಂತ ನಾಳೆ ಒಂದು ವಿಡಿಯೋ ಮಾಡ್ತೇನೆ ನಿಮಗೆ. ಅದು ನೋಡಿಕೊಂಡು ಅರ್ಜಿಯನ್ನು ನೀವು ಸಲ್ಲಿಸ್ಕೋಬೋದು. ಮತ್ತು ಅರ್ಜಿ ಸಲ್ಲಿಸೋಕೆ ಬೇಕಾಗುವಂಥದ್ದು Aadhaar card, PAN card, bank passbook ಮತ್ತು ಕಂಪ್ಯೂಟರ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ಒಂದು ಫೋಟೋ ಬೇಕಾಗುತ್ತೆ ನಿಮ್ಮದು. ಇವಿಷ್ಟಿದ್ರೆ ಸಾಕು. ನೂರು ರೂಪಾಯಿ ಫೀಸ್ ಇರುತ್ತೆ ಅಪ್ಲಿಕೇಶನ್. ಇವಾಗ ನೋಡಬೇಕು ಸೇವಾ ಸಿಂಧುನಲ್ಲಿ ಎಷ್ಟು ಫೀಸ್ ಇದೆ ಅಂತ ಗೊತ್ತಿಲ್ಲ. ಬಿ ಎಲ್ ಎಸ್ ಎಲ್ನಲ್ಲಿ ನೂರು ರೂಪಾಯಿ ಮಾತ್ರ ತೊಗೊತಾ ಇದ್ರು. ಇವಾಗ ನೋಡಬೇಕು, ಸೇವಾ ಸಿಂಧುನಲ್ಲಿ ಅಪ್ಲೈ ಮಾಡಿದಾಗ ಗೊತ್ತಾಗುತ್ತೆ ಅಷ್ಟೇ ಇದೆ ಅಥವಾ ಜಾಸ್ತಿ ಆಗಿದೆ ಅಂತ. ಸ್ನೇಹಿತರೆ, ಇಷ್ಟು ಈ ಒಂದು ಗ್ರಾಮ ಪಂಚಾಯತಿಗಳಿಗೆ ಅರ್ಜಿ ಆಹ್ವಾನ ಆಗಿರೋ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅನ್ಕೊತೀನಿ. ಇದರ ರಿಲೇಟೆಡ್ ಆಗಿ ಏನಾದರೂ ಡೌಟ್ಸ್ಗಳಿದ್ದರೆ, ಕ್ವಶನ್ ಕೇಳೋದಿದ್ದರೆ ಕಮೆಂಟ್ ಮಾಡಿ, ಕಮೆಂಟಲ್ಲಿ ನಿಮಗೆ ಉತ್ತರವನ್ನು ಕೊಡ್ತೀನಿ ಅಂತ ಹೇಳ್ತಾ ನಾಳೆ ಒಂದು ವಿಡಿಯೋ ಕೂಡ ಮಾಡ್ತೇನೆ. ಅದನ್ನು ನೋಡಿಕೊಂಡು ಮೊಬೈಲೆಲ್ಲ ನೀವು ಅರ್ಜಿಯನ್ನು ಸಲ್ಲಿಸ್ಕೋಬೋದು. ಆ ರೀತಿಯಾಗಿ ತುಂಬ ಈಸಿಯಾಗಿ ನಿಮಗೆ ಹೇಳಿಕೊಡ್ತೀನಿ. Thank you, thanks for the watching.